So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ ವಾಟ್ಸಪ್ನ್ಯಾಗ ನಿಮ್ಗೆ ಗೊತ್ತಿರ್ಲಾರ್ದಂಗೆ ಮೂರು ಹಿಡನ್ ಅಪ್ಡೇಟ್ ಬಂದಾವು. ಆ ಮೂರು ಅಪ್ಡೇಟ್ ಬಗ್ಗೆ ಇವತ್ತಿನ ಒಂದು ವಿಡಿಯೋನ ತಿಳಿಸ್ಕೊಡತ್ನು, ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೇಷನ್ಸಿಂದ ನೋಡಿರಿ. ಈ ಒಂದು ವಿಡಿಯೋನ ಪೇಷನ್ಸಿಂದ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಏನಾರು ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ. ವಾಟ್ಸಪ್ ಅಂತೂ ಯೂಸ್ ಮಾಡ್ತಿರ್ತಾರೆ, ಅವ್ರಿಗೂ ಕೂಡ ಗೊತ್ತಾಗಲಿ ಹೊಸ ಅಪ್ಡೇಟ್ ಯಾವ್ಯಾವ ಬಂದಾವ ಅಂತೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ ನಿಮ್ಮ ಒಂದು ವಾಟ್ಸಪ್ನ ನೀವು ಪ್ಲೇಸ್ಟೋರ್ದಾಗ ಹೋಗ್ಬಿಟ್ಟು ಅಪ್ಡೇಟ್ ಮಾಡ್ಕೊರಿ. ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡಿರಿ. ನಾನು ನಿಮ್ಗೆ ಅಪ್ಡೇಟ್ಗಳನ್ನ ಹೇಳತ್ನು ಒನ್ ಬೈ ಒನ್ನ. ಈಗ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಅಪ್ಡೇಟ್ಗಳು ಬಂದದ್ದು ಆ್ಯಕ್ಚುಲಿ ಮೂರು ಬಂದಾವ ಅಪ್ಡೇಟ್, ಮೂರು ಹೊಸ ಹಿಡನ್ ಅಪ್ಡೇಟ್ ಬಂದಾವು. ಅದರೊಳಗೆ ಬಂದ್ಬಿಟ್ಟು ಒಂದನೇದು ಹೇಳತ್ನು. ಒಂದನೇ ಅಪ್ಡೇಟ್ ಬಂದ್ಬಿಟ್ಟು ಇಲ್ಲಿ ನೀವು ನೋಡ್ಬೋದು. ಈ ನಿಮ್ದೊಂದು ಚಾಟ್ ಪೇಜ್ನ ನೀವು ಇಲ್ಲಿ ಓಪನ್ ಮಾಡ್ತೀರಿ. ಚಾಟ್ ಪೇಜ್ನ ಓಪನ್ ಮಾಡಿದ ಮೇಲೆ ಮ್ಯಾಲ QR code, ಕ್ಯಾಮ್ರಾದು ಮತ್ತು ಮೂರು ಡಾಟ್ ಕೊಟ್ಟಿರ್ತಾನೆ. ಮೂರು ಡಾಟ್ ಮೇಲೆ ನಾನು ಕ್ಲಿಕ್ ಮಾಡ್ತಾನೆ. ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾನೆ. ನೀವು ಕೂಡ ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿರಿ. ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೇಶಿಂದ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಅಕೌಂಟು, ಪ್ರೈವೇಸಿ, ಅವತಾರು, ಫೇವ್ರೇಟ್ಸು, chat, notification, storage and chat, ಈ ಥರ ಇಲ್ಲಿ ಹೆಲ್ಪು, ಇನ್ವೈಟ್ ಫ್ರೆಂಡು ಮತ್ತು ಆ್ಯಪ್ ಅಪ್ಡೇಟ್ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಅಪ್ಡೇಟ್ ಯಾವುದಪ್ಪ ಅಂತ ಕೇಳೋದಾದ್ರೆ ಒಂದನೇ ಅಪ್ಡೇಟ್ ಬಂದುಬಿಟ್ಟು ಇಲ್ಲಿ ನೀವು ನೋಡ್ಬೋದು, ಇನ್ವೈಟ್ ಅ ಫ್ರೆಂಡ್ಸ್ ಕೊಟ್ಟಾನು ಮತ್ತು ಆ್ಯಪ್ ಅಪ್ಡೇಟ್ ಅಂತ ಕೊಟ್ಟಾನು. ಸೊ ಫ್ರೆಂಡ್ಸ್, ಈ ಎರಡು ಅಪ್ಡೇಟ್ ಒಳಗೆ ಎರಡು ಅಪ್ಡೇಟ್ನ ಎಕ್ಸ್ಟ್ರಾ ತಂದು ಇಲ್ಲಿ ಆ್ಯಡ್ ಮಾಡ್ಯಾನು. ಒಂದನೇದು ಬಂದುಬಿಟ್ಟು ನೀವು ಇಲ್ಲಿ ನೀವು ಯಾರಾದರೂ ಈಗ ನಿಮ್ಮದು ಒಂದು ಫಾದರ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಬ್ರದರ್ ಆಗಿರ್ಬೋದು, ವಾಟ್ಸಪ್ ಅಕೌಂಟ್ನ ಏನೋ ಕ್ರಿಯೇಟ್ ಮಾಡಿರಂಗಿಲ್ಲ. ಕ್ರಿಯೇಟ್ ಅವ್ರಿಗೆ ನಾವು ಇಲ್ಲಿ ಇನ್ವೈಟ್ ಮಾಡ್ಬೋದು. ಇನ್ವೈಟ್ ಮಾಡುವಂಥ ಒಂದು ಆಪ್ಷನ್ನ ಕೊಟ್ಟಾನು. ಇದು ಮೊದಲು ಇದ್ದಿದ್ದಿಲ್ಲ. ಇನ್ವೈಟ್ ಮಾಡಿ ಅವ್ರಿಗೆ ನಾವು ವಾಟ್ಸಪ್ ಮಾಡ್ಕೋರಿ ಅಂತೇಳಿ ಕಳ್ಸಿದಂಗೆ ನಾವು ಅವ್ರಿಗೆ ಲಿಂಕ್ ಈ ಥರ ನಾವು ಇನ್ವೈಟ್ ಮಾಡ್ಕೊಂಡಂಗೆ. ಇನ್ನು ಎರಡನೇದು ನೋಡ್ಬೋದು ನೀವು ಇಲ್ಲಿ ಆ್ಯಪ್ ಅಪ್ಡೇಟ್ ಅಂತೇಳಿ. ಅದ್ರ ಮೇಲೆ ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ. ಅದ್ರ ಮೇಲೆ ನಾನು ಇಲ್ಲಿ ಕ್ಲಿಕ್ ಮಾಡೋಣ. ಇಲ್ಲಿ ಆಟೋ ಅಪ್ಡೇಟ್ ವಾಟ್ಸಪ್ ಅಂತ ಕೊಟ್ಟಿರ್ತಾನು, ಆಟೋ ವಾಟ್ಸಪ್ ಓವರ್ ಸೆಲ್ಯುಲರ್ ಅಂತ ಕೊಟ್ಟಿರ್ತಾನೆ. ಅಂದ್ರೆ ಇಲ್ಲಿ ನೋಡ್ಬೋದು, ನೋಟಿಫಿಕೇಶನ್ ಅಂತ ಕೊಟ್ಟಿರ್ತಾನು, ವಾಟ್ಸಪ್ ಅಪ್ಡೇಟ್ ಅವೈಲೇಬಲ್ ಅಂತೇಳಿ. ಅಂದ್ರೆ ವಾಟ್ಸಪ್ ಅಪ್ಡೇಟ್ ಕೇಳ್ತಿಪ್ಪ ಅಂದ್ರೆ ನೋಟಿಫಿಕೇಶನ್ ಬರೋದನ್ನ ಅಲೌ ಮಾಡ್ಕೊಳ್ಳೋದು. ಅಂದ್ರೆ ಮೊದಲೆಲ್ಲ ಹೆಂಗಿತ್ತಪ್ಪ ಅಂದ್ರೆ ವಾಟ್ಸಪ್ ಅಪ್ಡೇಟ್ ಕೇಳ್ತಿಪ್ಪ ಅಂದ್ರೆ ನಮಗೆ ಈ ಒಂದು ಸಿಸ್ಟಮ್ ಅನ್ನೋದು ಇದ್ದಿದ್ದಿಲ್ಲ. ನಾವು ಹೋಗಿ ಅಪ್ಡೇಟ್ ಮಾಡ್ಕೋಬೇಕಾಗಿತ್ತು ಚೆಕ್ ಮಾಡ್ಕೇಶಿಂದ ಪ್ಲೇಸ್ಟೋರ್ದಾಗ. ಹಂಗಿತ್ತಪ್ಪ ಅಂದ್ರೆ ಇಲ್ಲ, ನಮಗೆ ಗೊತ್ತಾಕಿದ್ದಿಲ್ಲ. ಈಗ ಇಲ್ಲಿ ಏನು ಕೊಟ್ಟಾನಪ್ಪ ಅಂದ್ರೆ ಆಟೋಮೆಟಿಕ್ಲಿ ಅಪ್ಡೇಟ್ ಆಗುವಂಗೆ ವಾಟ್ಸಪ್ ಒಂದು ಸಿಸ್ಟಮ್ ಕೊಟ್ಟಾನು, ಒಂದು ಆಪ್ಷನ್ ಕೊಟ್ಟಾನು. ಮತ್ತು ಕೆಳಗೆ ಅಪ್ಡೇಟ್ ಓವರ್ ಸೆಲ್ಯುಲರ್ ಅಂತ ಕೊಟ್ಟಾನ. Automatically update app over cellular ಅಂತ ಕೊಟ್ಟಿರ್ತಾನಲ್ಲ, ಇದನ್ನು ಕೂಡ ನಾವು ಆನ್ ಮಾಡ್ಕೋಬೋದು ಅಥವಾ ಆಫ್ ಮಾಡ್ಕೋಬೋದು, ನಮ್ಮ ಕೈಯಾಗಿರ್ತೈತಿ. ಮತ್ತು ಇಲ್ಲಿ ಕೆಳಗೆ ಅಪ್ಡೇಟ್ ಕೇಳ್ತಪ್ಪ ಅಂದ್ರೆ ನೋಟಿಫಿಕೇಷನ್ ಬರುವಂಗೆ ಒಂದು ಹೊಸ ಒಂದು ಸಿಸ್ಟಮ್ನ ತಂದಾನ. ಇದು ಕೂಡ ಇಷ್ಟ ಆಗೈತೆ ನನಗೆ. ಇವೆರಡು ಅಪ್ಡೇಟು, ಇದು ಒಂದನೇ ಅಪ್ಡೇಟ್ ಆತ. ಇನ್ನು ಎರಡನೇ ಒಂದು ಅಪ್ಡೇಟ್ನ ಕೇಳೋದಾದ್ರೆ ಮೇಟಾ ವರ್ಷನ್. ಇದು ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇವು ಮೂರು ಏನಕ್ಕಪ್ಪ ಅಂದ್ರೆ ಮೀಟಾ ವರ್ಷನ್ ಆಕಾವ. ಮೀಟಾ ವರ್ಷನ್ದವರು ಈ ಮೂರು ಅಪ್ಲಿಕೇಶನ್ಗಳನ್ನ ಸಿಸ್ಟಮ್ನ ಅಪ್ಡೇಟ್ ಮಾಡ್ತಾರೆ, ಆಪ್ರೇಟಿಂಗ್ ಮಾಡ್ತಾರೆ. ಇಲ್ಲಿ ನೀವು ನೋಡ್ಬೋದು, ನೀವು ಡೈರೆಕ್ಟಾಗಿ ಈಗ ಇನ್ಸ್ಟಾಗ್ರಾಮ್ನ ಓಪನ್ ಮಾಡೋಕ್ಕಾಗಿತ್ತಪ್ಪ, ಈಗ ನೀವು ಏನು ಮಾಡ್ತೀರಿ, ಈ ಒಂದು ಪೋಸ್ಟ್ ಹಾಕಿರ್ತೀರಿ ಫೇಸ್ಬುಕ್ಕಿಗೆ ಆಟೋಮೆಟಿಕ್ ಸ್ಟೋರಿ ಹೋಗಿ ಕುಂದ್ರಂಗೆ. ನೀವು ವಾಟ್ಸಪ್ನ್ಯಾಗ ಸ್ಟೇಟಸ್ ಹಾಕಿರ್ತೀರಿ, ಅದು ಆಟೋಮೆಟಿಕ್ಲಿ ಫೇಸ್ಬುಕ್ನ್ಯಾಗೂ ಆಟೋಮೆಟಿಕ್ಲಿ ಈಗ ಕುಂದ್ರಾತಾವು. ಆ ಒಂದು ಅಪ್ಡೇಟ್ ಅನ್ನೋದು ತಂದಾರ ಮೀಟಾದವ್ರು. ಈಗ ಹೆಂಗಾಗೈತಪ್ಪ ಅಂದ್ರೆ ನೀವು ಸಡನ್ನಾಗಿ ಈಗ ಇನ್ಸ್ಟಾಗ್ರಾಮ್ ಓಪನ್ ಮಾಡೋದು ನಿಮಗೆ. ಇಲ್ಲಿ ನೀವು ವಾಟ್ಸಪ್ ಯೂಸ್ ಮಾಡ್ಕೋತಾನೆ ಡೈರೆಕ್ಟಾಗಿ ಇಲ್ಲಿ ಕೆಳಗೆ ನೋಡ್ಬೋದು ನೀವು. ಇಲ್ಲಿ ಆಗಳೇನು ಹೇಳಿಲ್ಲ, ಇನ್ವೈಟ್ ಫ್ರೆಂಡ್ಸು ಆ್ಯಪ್ ಅಪ್ಡೇಟ್ ಅಂತ ಕೊಟ್ಟಿರ್ತಾನಲ್ಲ, ಅದ್ರ ಕೆಳಗೆ ಓಪನ್ ಇನ್ಸ್ಟಾಗ್ರಾಮು ಮತ್ತು ಓಪನ್ ಫೇಸ್ಬುಕ್ ಅಂತ ಕೊಟ್ಟಾನ. ಇವೆರಡೂ ಯಾಕೆ ಕೊಟ್ಟಾನಪ್ಪ ಅಂದ್ರೆ ನೀವು ಡೈರೆಕ್ಟಾಗಿ ಇಲ್ಲಿಂದನ ಕೂತ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು ಓಪನ್ ಮಾಡಿ ನೋಡ್ಬೋದು. ಸೊ ಫ್ರೆಂಡ್ಸ್, ಇದು ಮೀಟಾದವ್ರಾಗಿರೋದ್ರಿಂದ, ಈ ಮೂರು ಅಪ್ಲಿಕೇಶನ್ಗಳು ಮೀಟಾದವ್ರಾಗಿರೋದ್ರಿಂದ ನೀವು ಅಲ್ಲೂ ಕೂಡ ನೀವು ಡೈರೆಕ್ಟಾಗಿ ವಾಟ್ಸಪ್ನ ಓಪನ್ ಮಾಡುವಂಥ ಸಿಸ್ಟಮ್ ತರ್ತಾನು. ಮತ್ತು ಇಲ್ಲೂ ಕೂಡ ನಿಂತ ನೀವು ಯಾವ್ದನ್ನ ಬೇಕಾದ ಅಂದ್ರೆ ಫೇಸ್ಬುಕ್ ಆಗಿರೋ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅಂದ್ರೆ ಇನ್ಸ್ಟಾಗ್ರಾಮ, ಈ ಎರಡರಾಗ ಯಾವ್ದನ್ನ ಬೇಕಾದ್ರೆ ಓಪನ್ ಮಾಡುವಂಗೆ ಡೈರೆಕ್ಟಾಗಿ ಕೊಡ್ತಂತ ಹೇಳ್ಯಾನು. ಒಂದಕ್ಕಿಂತ ಒಂದು, ಒಂದ್ರೊಳಗೆ ಒಂದು ಕೊಡ್ತಂತ ಹೇಳ್ಯಾನು. ಇದು ಕೂಡ ನನಗೆ ಇಷ್ಟ ಆಗೈತಿ, ಇಲ್ಲತ್ತಲ್ಲ. ಇದು ಎರಡನೇ ಅಪ್ಡೇಟ್. ಇನ್ನು ಮೂರನೇ ಅಪ್ಡೇಟ್ ಯಾವುದಪ್ಪ ಅಂತ ನನಗೆ ಕೇಳೋದಾದ್ರೆ ಇನ್ಕಾಗ್ನಿಟೋ ಮೋಡ್ ಅಂತೇಳಿ. ಇನ್ಕಾಗ್ನಿಟೋ ಮೋಡ್ನ ಕೊಡ್ತಂತ ಹೇಳ್ಯಾನ. ಇನ್ಕಾಗ್ನಿಟೋ ಮೋಡ್ ಅಂದ್ರೆ ಈಗ ನೀವು ಇಲ್ಲಿ ಯಾರ ಜೊತೆನೂ ಚಾಟ್ ಮಾಡ್ತಿರ್ತೀರಿ, ಅವರು ನಿಮ್ಮ ಜೊತೆ ಚಾಟ್ ಮಾಡ್ತಿರ್ತಾರೆ. ಹಿಂಗೆ ನೀವು ಮೆಸೇಜ್ ಮಾಡ್ತಿರ್ತೀರಿ, ಅವರು ಮೆಸೇಜ್ ಮಾಡ್ತಿರ್ತಾರೆ, ನೀವು ಫೋಟೋ ವೀಡಿಯೋನ ಕಳಿಸ್ತಿರ್ತೀರಿ, ಅವರು ಫೋಟೋ ವೀಡಿಯೋಗಳನ್ನ ಕಳಿಸ್ತಿರ್ತಾರೆ. ಸಡನ್ನಾಗಿ ಏನು ಮಾಡ್ತಾರಪ್ಪ ಅಂದ್ರೆ ನೀವು ಯಾರ ಜೊತೆ ಚಾಟಿಂಗ್ ಮಾಡ್ತಿರ್ತೀರಲಿ ಆ ಒಂದು ವ್ಯಕ್ತಿ ಆಗಿರ್ಬೋದು ಅಥವಾ ನೀವು ಆಗಿರ್ಬೋದು, ಮೆಸೇಜ್ಗಳನ್ನ ಡಿಲೀಟ್ ಮಾಡ್ತಿರ್ತೀರಿ. ಹಿಂಗೆ ಮೆಸೇಜ್ಗಳನ್ನ ಡಿಲೀಟ್ ಮಾಡೋ ಟೈಮ್ನ್ಯಾಗ ಇನ್ಕಾಗ್ನಿಟೋ ಮೋಡ್ ಅಂತೇಳಿ ಬರ್ತೈತಿ. ಆ ಇನ್ಕಾಗ್ನಿಟೋ ಮೋಡ್ನ್ಯಾಗ ನೀವು ಇಟ್ಕೊಂಡ್ರಿಪ್ಪ ಅಂದ್ರೆ ಆಟೋಮೆಟಿಕ್ಲಿ ಅವ್ರಾಗಿರ್ಬೋದು ನೀವು ಆಗಿರ್ಬೋದು ಯಾರು ಇಟ್ಕೊಂಡಿರ್ತಿರ್ಲಿ, ಮೆಸೇಜ್ಗಳನ್ನ ಡಿಲೀಟ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ತೋರಿಸ್ತೈತೆ ಅದು. ಇನ್ಕಾಗ್ನಿಟೋ ಮೋಡ್ನ್ಯಾಗ ಅಲ್ಲಿ ಹೋಗಿ ತೋರಿಸ್ತೈತಿ, ಇವರು ಈ ಒಂದು ಮೆಸೇಜನ್ನು ಡಿಲೀಟ್ ಮಾಡ್ಯಾರ ಅಂತೇಳಿ. ಅವ್ರು ಬಿಟ್ಟದ ಮೆಸೇಜನ್ನು ಹೇಳ್ತೈತಿ ಮತ್ತು ಅವ್ರು ಡಿಲೀಟ್ ಮಾಡ್ಯಾರ ಅನ್ನೋದು ಹೇಳ್ತೈತಿ. ಈ ಒಂದು ಆಪ್ಷನ್ ಅನ್ನೋದು ತರ್ತಂತ ಹೇಳ್ಯಾನು. ಇನ್ನೂ ಇದು ಬಂದಿಲ್ಲ, ಭಾಳಷ್ಟು ಮಂದಿಗೆ ಬಂದಿಲ್ಲ, ಕೆಲವ್ರಿಗೆ ಬಂದೈತೆ. ಸೊ ಫ್ರೆಂಡ್ಸ್, ಎರಡು ಅಪ್ಡೇಟ್ ಏನು ಹೇಳಿಲ್ಲ ಫಸ್ಟಿಗೆ, ಅವು ಬಂದಾವು ಆಲ್ರೆಡಿ ಎಲ್ಲರಿಗೂ ಬಂದಾವು. ಇದು ಮೂರನೇದು ಮಾತ್ರ ಇನ್ನೂ ಬರೋದೈತೆ, ಇನ್ನೂ ಭಾಳಷ್ಟು ಮಂದಿ ಲೀಕ್ ಆಗಿಲ್ಲ ಇದು. ಸೊ ಫ್ರೆಂಡ್ಸ್, ಈ ಮೂರು ಅಪ್ಡೇಟ್ ಒಳಗೆ ಯಾವ ಒಂದು ಅಪ್ಡೇಟ್ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ವಾಟ್ಸಪ್ದಾಗಿರ್ಬೋದು, ಇನ್ಸ್ಟಾಗ್ರಾಮ್ದಾಗಿರ್ಬೋದು, ಫೇಸ್ಬುಕ್ದಾಗಿರ್ಬೋದು ಅಪ್ಡೇಟ್ಗಳನ್ನ ತರ್ತಿರ್ತಾನೆ, ವಿಡಿಯೋ ಮಾಡ್ತಿರ್ತಾನೆ. ಸೊ ಫ್ರೆಂಡ್ಸ್, ನೀವು ನಾವು ಮಾಡುವಂಥ ಕೆಲಸ ಇಷ್ಟ, ಸಬ್ಸ್ಕ್ರೈಬ್ ಮಾಡ್ಕೋದು, ಸಪೋರ್ಟ್ ಮಾಡೋದು ಅಷ್ಟೇ ನಿಮ್ಮ ಕೆಲಸ. ಸೊ ಫ್ರೆಂಡ್ಸ್, ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.